ಓಂ ಶಾಂತಿ. ಈ ದಿನ ನಾವು ಪುರುಷಾರ್ಥ ಅಂದರೆ ಏನು, ಪುರುಷಾರ್ಥಿ, ಯಥಾರ್ಥವಾದ ಪುರುಷಾರ್ಥಿ ಅಂದರೆ ಯಾರು, ಈ ಒಂದು ಟಾಪಿಕ್ ಬಗ್ಗೆ ಬಾಪ್ದಾದಾರವರ ಮೂಲಕವೇ ತಿಳ್ಕೊಳ್ಳೋಣ. ನಾವೆಲ್ಲರೂ ಸಹ ತಿಳ್ಕೊಂಡಿರುವಂಥ ಪುರುಷಾರ್ಥದ ಅರ್ಥನೇ ಬೇರೆ ಇದೆ, ಬಾಬಾರವರು ತಿಳಿಸುವಂಥ ಪುರುಷಾರ್ಥದ ಅರ್ಥನೇ ಬೇರೆ ಇದೆ. ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಬಟ್ ನಾವು ತಿಳ್ಕೊಂಡಿರೋ ಪ್ರಕಾರವಾಗಿ ಪುರುಷಾರ್ಥ ಅಂದರೆ ಏನು? ಏನೇ ಒಂದು ಮಿಸ್ಟೇಕ್ ನಾವು ನಡೆದಾಗ ಈ ಜ್ಞಾನ ಮಾರ್ಗದಲ್ಲಿ ಮಿಸ್ಟೇಕ್ ಏನಾದರೂ ಒಂದು ನಾವು ಮಾಡಿದ್ದೀವಿ ಅಂದಾಗ ನಾವು ಆ ತಪ್ಪನ್ನು ಮುಚ್ಚಿಡೋದಕ್ಕೆ ನಾವೇನಂತ ಹೇಳ್ತೀವಿ, ನಾವಿನ್ನೂ ಪುರುಷಾರ್ಥ ಮಾಡ್ತಿದ್ದೀವಿ, ಅದರಿಂದ ಆ ಥರ ಎಲ್ಲ ತಪ್ಪುಗಳಾಗತ್ತೆ, ನಾವಿನ್ನೂ ಏನು ಸಂಪೂರ್ಣ ಆಗಿಲ್ವಲ್ಲ, ನಾವೇನಿನ್ನೂ ಸಂಪನ್ನ ಆಗಿಲ್ವಲ್ಲ, ಇನ್ನೂ ಪುರುಷಾರ್ಥ ಮಾಡ್ತಿದ್ದೀವಲ್ಲ, ಅದಕ್ಕೋಸ್ಕರನೇ ಆ ಥರ ಆಗ್ತಿದೆ ಅಂತ ಹೇಳ್ತೀವಿ. ಆದರೆ ಬಾಬಾ ಹೇಳ್ತಾರೆ, ನೀವು ಮಾಡಿರೋ ತಪ್ಪುಗಳನ್ನು ಮುಚ್ಚಿಡೋದಕ್ಕೋಸ್ಕರ ಪುರುಷಾರ್ಥದ ಒಂದು ಹೆಸರನ್ನು ತಗೊಳ್ಬೇಡಿ ಅಂತ ಹೇಳ್ತಾರೆ ಬಾಬಾ. ಯಾಕೆ ಅಂದರೆ ಪುರುಷಾರ್ಥ ಅಂದ್ರೇನೆ ಒಂದು ಸರಿ ಮಾಡಿದ ತಪ್ಪನ್ನ ಪದೇ ಪದೇ ಮಾಡದೇ ಇರುವಂಥದ್ದು. ಒಂದು ಸಾರಿ ತಪ್ಪಾಯ್ತಾ, ಮಿಸ್ಟೇಕ್ ಆಯ್ತಾ, ನೆಕ್ಸ್ಟ್ ಹಂಗೆ ಚೆಕ್ ಅಂಡ್ ಚೇಂಜ್ ಮಾಡಿಕೊಂಡು ಹೋಗ್ತಿರ್ಬೇಕು, ಪುರುಷಾರ್ಥ ಮಾಡ್ಕೊಂಡು ಹೋಗ್ತಿರ್ಬೇಕು. ಅದು ಪುರುಷಾರ್ಥ. ಪದೇ ಪದೇ ತಪ್ಪುಗಳನ್ನು ಮಾಡಿ, ಮಿಸ್ಟೇಕ್ಗಳನ್ನು ಮಾಡಿ, ಆ ಮಿಸ್ಟೇಕ್ಗಳನ್ನು ಮುಚ್ಚಿಡೋದಕ್ಕೆ ನಾನು ಇನ್ನೂ ಪುರುಷಾರ್ಥ ಮಾಡ್ತಿದ್ದೀನಿ ಅಂತ ಆಗ ಆ ವರ್ಡನ್ನು ನೀವು ಬಳಸಬೇಡಿ ಅಂತ ಬಾಬಾ ತಿಳಿಸ್ತಿದ್ದಾರೆ. ತಪ್ಪುಗಳನ್ನು, ಮಿಸ್ಟೇಕ್ಗಳನ್ನು ಮುಚ್ಚಿಡೋದಕ್ಕೆ ಪುರುಷಾರ್ಥ ಅನ್ನೋ ಹೆಸರನ್ನ ಬಳಸಬೇಡಿ. ಪ್ರತಿಯೊಬ್ಬರ ಬಾಯಲ್ಲೂ ಬರುತ್ತೆ ಪುರುಷಾರ್ಥ ಅಂತ. ಯಾವುದೋ ಒಂದು ರೀತಿಯಲ್ಲಿ ನಾವು ಮಾತಾಡ್ತಾನೆ ಇರ್ತೀವಿ ಒಂದು ವರ್ಡನ್ನ. ಆದರೆ ಬಾಬಾ ತಿಳಿಸ್ತಾರೆ, ಪುರುಷಾರ್ಥ ಅನ್ನುವಂಥದ್ದು ಒಂದು ಸರಿ ಮಾಡಿದ ತಪ್ಪು ಇನ್ನೊಂದು ಸರಿ ನಡೆಯದೇ ಇರೋ ರೀತಿ ಇರುವಂತಹದ್ದೇ ಪುರುಷಾರ್ಥ. ಪುರುಷಾರ್ಥ, ಅರ್ಥ, ರಥ ಅಲ್ಲೇ ಬರುತ್ತೆ ಅರ್ಥ. ಪುರುಷ್ ರಥ, ಪುರುಷ್ ರಥ ಆಯ್ತಾ? ಅಂದ್ರೆ ಅಲ್ಲಿ ಪುರುಷಾರ್ಥ, ಪುರುಷ ಅಂದ್ರೆ ಆತ್ಮ, ಆತ್ಮಕ್ಕೆ ಪುರುಷ ಅಂತ ಹೇಳ್ತಾರೆ ಅಲ್ವಾ? ಪುರುಷ ಅಂತ ಹೇಳ್ತಾರೆ ತಾನೇ ಬಾಬಾ. ಆತ್ಮ ಪುರುಷ ಆಗಿದೆ ಅಂತ ನಾವು ಪುರುಷ, ಪುರುಷಾರ್ಥ. ಅಲ್ಲಿ ರಥ ಒಂದು ಉಚ್ಚಾರಣೆನೂ ಸಹ ಬರುತ್ತೆ. ರಥ ಅಂದ್ರೆ ಯಾವ್ದು ಕೇಳ್ತಾರೆ? ಈ ಶರೀರ ಅಲ್ವಾ? ಈ ಶರೀರ, ಆತ್ಮ ಪುರುಷ ಅಂದ್ರೆ ಸಾರಥಿ. ಆತ್ಮ ಪುರುಷ ಸಾರಥಿಯಾಗಿ ಈ ರಥವನ್ನ ನಡೆಸಬೇಕು.
ಈ ರಥದ ಮೂಲಕ ಅಂದ್ರೆ ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ ಆತ್ಮ ಪುರುಷ ಸಾರಥಿ ಅಲ್ವಾ, ಮತ್ತೆ ರಾಜನಾಗಿ ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ ಮಾಡಿಸ್ಬೇಕು ಕರ್ಮವನ್ನ. ಅದು ಪುರುಷಾರ್ಥ ಅಂತ ಹೇಳ್ತಿದ್ದಾರೆ. ಅಂದ್ರೆ ಆತ್ಮ ಈ ರಥದ ಮೇಲೆ ಸವಾರಿ ಮಾಡುತ್ತೆ. ಆದ್ದರಿಂದ ಪುರುಷ ಅಂದ್ರೆ ಆತ್ಮ ಆಗಿ ರಥದ ಮೂಲಕ ಮಾಡಿಸ್ಬೇಕು. ಆತ್ಮ ಈ ಶರೀರ ಅನ್ನೋ ರಥದ ಮೇಲೆ ಸವಾರಿ ಮಾಡ್ತಿದೆ ಅಲ್ವಾ? ಆತ್ಮ ಆಗಿ ಅಂದ್ರೆ ಪುರುಷ ಅಂದ್ರೆ ಆತ್ಮ ಅಲ್ವಾ? ಆತ್ಮ ಆಗಿ ರಥದ ಮೂಲಕ ಮಾಡಿಸ್ಬೇಕು. ಇದನ್ನೇ ಪುರುಷಾರ್ಥ ಅಂತ ಹೇಳ್ತಾರೆ. ಮತ್ತೆ ನಾವು ಈ ಒಂದು ಪುರುಷಾರ್ಥ ನಾವು ಮಾಡ್ತಿದೀವ? ಆತ್ಮ, ನಾನು ಸಾರಥಿ, ನಾನು ರಾಜ, ನಾನು ಯಜಮಾನಿ, ಈ ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ. ಈಗ ನೋಡಿ, ನಾನು ನೋಡ್ತೀನಿ, ಏನಾದರೂ ನಾನು ನೋಡ್ತೀನಿ ಅಂದಾಗ ನಾನು ಆತ್ಮ ಈ ಕಣ್ಣಿನ ಮೂಲಕ ನೋಡ್ತಿದ್ದೀನಿ, ನಾನು ಆತ್ಮ ಈ ಕಿವಿಯ ಮೂಲಕ ನಾನು ಕೇಳಿಸ್ಕೊಳ್ತಿದ್ದೀನಿ, ನಾನು ಆತ್ಮ ಈ ಕೈಗಳ ಮೂಲಕ ಕೆಲಸ ಮಾಡ್ತೀನಿ, ನಾನು ಆತ್ಮ ಈ ಕಾಲಿನ ಮೂಲಕ ನಡೀತಿದ್ದೀನಿ, ನಾನು ಈ ಆತ್ಮ ಈ ಬಾಯಿಯ ಮೂಲಕ ನಾನು ಮಾತಾಡ್ತಿದ್ದೀನಿ. ಈ ಆತ್ಮ ಈ ಕರ್ಮೇಂದ್ರಿಯದ ಮೂಲಕ ಕೆಲಸವನ್ನ ಮಾಡಿಸ್ಬೇಕು. ಪ್ರತಿದಿನ ಈ ಒಂದು ಅಭ್ಯಾಸ ನಡೀತಿದೆಯಾ? ಆತ್ಮದ ಸ್ಮೃತಿ ಬಿಟ್ಟು, ಬಾಬಾ ಸ್ಮೃತಿ ಬಿಟ್ಟು ದೇಹಾಭಿಮಾನದಲ್ಲಿ ಬಂದು ಮಾಡೋದು ಅದು ಪುರುಷಾರ್ಥ ಅಲ್ಲ. ಅಲ್ವಾ? ಕರ್ಮ ಯೋಗ ಎರಡು ಸಮ ಇರಬೇಕು ಅಲ್ವಾ? ಬ್ಯಾಲೆನ್ಸ್ ಇರಬೇಕು. ಕರ್ಮ ಎಷ್ಟಿದೆ ಯೋಗನೂ ಅಷ್ಟೇ ಇರಬೇಕು. ಅಂದರೆ ಏನು? ಯೋಗ ಅಂದ್ರೇ ಸ್ಮೃತಿ ಅಲ್ವಾ? ನಾನು ಯಾರು ಅನ್ನೋ ಸ್ಮೃತಿ, ನನ್ನವರು ಯಾರು ಅನ್ನೋ ಸ್ಮೃತಿ, ಮಾಡಿ ಮಾಡಿಸುವಂಥವರ ಸ್ಮೃತಿ, ನಾನು ನಿಮಿತ್ತ ಅನ್ನುವ ಸ್ಮೃತಿ. ಈ ಕರ್ಮೇಂದ್ರಿಯದ ಮೂಲಕ, ಕರ್ಮೇಂದ್ರಿಯಗಳ ಮೂಲಕ ನಾನು ಮಾಡಿಸ್ತಿದ್ದೀನಿ ಅನ್ನೋ ಸ್ಮೃತಿ ನಿಮಿತ್ತವಾಗಿ, ಇವೆಲ್ಲ ಈ ಸ್ಮೃತಿ, ಇದು ಪುರುಷಾರ್ಥ ಆಗಿದೆ. ಮತ್ತೆ ಈ ಒಂದು ಪುರುಷಾರ್ಥವನ್ನು ನಾವು ಮಾಡ್ತಿದ್ದೀವ, ಇದು ಯಥಾರ್ಥವಾದ ಪುರುಷಾರ್ಥ ಆಗಿದೆ ಅಂತ ಬಾಬಾ ತಿಳಿಸ್ತಿದ್ದಾರೆ.
ಪುರುಷಾರ್ಥ ನಡೀತಿದೆ ಅಂತ ಹೇಳ್ತೀವಿ ನಾವು, ಪುರುಷಾರ್ಥ ನಡೀತಿದೆ ಅಂತ ಹೇಳ್ತೀವಿ. ಆದ್ರೆ ಬಾಬಾ ಹೇಳ್ತಾರೆ, ಪುರುಷಾರ್ಥ ನಡೆಯೋದಲ್ಲ, ಪುರುಷಾರ್ಥ ಅಂದ್ರೇನೆ, ಪುರುಷಾರ್ಥಿ ಅಂದ್ರೇನೆ ಆರುವಂತಹದ್ದು. ಪುರುಷಾರ್ಥ ಹೇಗ್ ನಡೀತಿದೆ ಅಂತ ಕೇಳ್ತೀವಿ, ಪರವಾಗಿಲ್ಲ ಚೆನ್ನಾಗಿ ನಡೀತಿದೆ ಅಂತ ಹೇಳ್ತೀವಿ ಅಲ್ವಾ? ಅದು ನಡೆಯೋದಲ್ಲ. ಪುರುಷಾರ್ಥಿ ಪುರುಷಾರ್ಥವನ್ನ ಆರುವ ಕಲೆಯಲ್ಲಿ ಮಾಡಬೇಕು. ಅಂದ್ರೆ ಆರುವ ಕಲೆ ಅನುಭವ ಆಗ್ಬೇಕು. ನಡೆಯೋದಿಲ್ಲ, ಓಡೋದಿಲ್ಲ. ಇವಾಗ ಏನಿದ್ರು ಈಗ ಏನ್ ಮಾಡ್ಬೇಕು? ಆರ್ಬೇಕು ಅಂತ ಹೇಳಿದ್ದಾರೆ. ಆತ್ಮ ಆರ್ಬೇಕೀಗ. ನಡೆಯೋದು ಲೇಟೆ, ಓಡೋದು ಲೇಟೆ, ಆರ್ತಿರ್ಬೇಕಷ್ಟೆ. ಅದು ಪುರುಷಾರ್ಥ ಅಂತ ಹೇಳ್ತಿದ್ದಾರೆ. ಯಥಾರ್ಥ ಪುರುಷಾರ್ಥಿ ಅಂತ ಅವರನ್ನೇ ಹೇಳಕ್ಕಾಗೋದು. ನಡೆಯೋದಲ್ಲ, ಪುರುಷಾರ್ಥದಲ್ಲಿ ನಡೆಯೋದಲ್ಲ, ಆರ್ಬೇಕು. ಅವರನ್ನೇ ಯಥಾರ್ಥ ಪುರುಷಾರ್ಥಿ ಅಂತ ಹೇಳ್ತಾರೆ. ಬಾಬಾ ತೀವ್ರ ಪುರುಷಾರ್ಥಿ ಅಂತಲೂ ಹೇಳ್ತಿರ್ತಾರೆ. ಅಂದ್ರೆ ಏನು? ಪ್ರತಿ ಸೆಕೆಂಡು ಆತ್ಮದ ಸ್ಮೃತಿ ಮರೆಯೋದಿಲ್ಲ. ಆತ್ಮ ರಾಜ, ಯಜಮಾನಿ, ಸ್ವರಾಜ್ಯಾಧಿಕಾರಿ ಅಂತಲೂ ಹೇಳ್ತಿರ್ತಾರಲ್ಲ. ಆತ್ಮ ಪುರುಷ ಗೊತ್ತು, ಸಾರಥಿ ಗೊತ್ತು, ಈ ರಥ ಗೊತ್ತು, ರಥವನ್ನು ನಡೆಸಬೇಕು. ಆತ್ಮ ಯಜಮಾನಿಯಾಗಿ ಕರ್ಮೇಂದ್ರಿಯಗಳ ಮೂಲಕ ಪ್ರತಿ ಕರ್ಮವನ್ನ ಮಾಡಿಸ್ಬೇಕು. ಯಾವಾಗ ಇದೆಲ್ಲ ನಡೀತಿದೆ, ಯಾವಾಗ ಇದೆಲ್ಲವೂ ಸಹ ನಡೀತಿದೆ, ಆಗ ಅದು ಯಥಾರ್ಥವಾಗೇ ಇರುತ್ತೆ ಅಲ್ವಾ? ಮಾಡಿ ಮಾಡಿಸುವಂಥವ್ರ ಸ್ಮೃತಿನೂ ಇರುತ್ತೆ, ಬಾಬಾ ಸ್ಮೃತಿನೂ ಇರುತ್ತೆ, ಕರ್ಮಯೋಗನೂ ಆಗಿರುತ್ತೆ ಅಲ್ಲಿ ಅಲ್ವಾ? ಅದು ಯಥಾರ್ಥ ಆಗಿರುತ್ತೆ, ಅದು ತೀವ್ರವಾಗಿರುತ್ತೆ. ಏನಾಗಿರುತ್ತೆ? ಈ ಅಭ್ಯಾಸ ಇದೆ. ಇದು ನೋಡಿ, ಪುರುಷಾರ್ಥ ಮಾಡ್ತಾ ಮಾಡ್ತಾ ಒಂದು ತಪ್ಪು ನಡೀತು, ಅದನ್ನ ಮತ್ತೆ ನಾವು ಚೆಕ್ ಅಂಡ್ ಚೇಂಜ್ ಮಾಡ್ಕೊಳ್ತಾ ನೆಕ್ಸ್ಟ್ ತಪ್ಪು ಆಗದೇ ಇರೋ ತರ ನೋಡಿಕೊಂಡು ನಡೆಯುವಂಥದ್ದೇ ಪುರುಷಾರ್ಥ ಅಲ್ವಾ? ಮತ್ತೆ ಅದೇ ರೀತಿ ನಾವು ನಡ್ಕೊಂಡು ಹೋಗ್ತಿದೀವಿ ಅಂದ್ರೆ ಅದು ತೀವ್ರ ಪುರುಷಾರ್ಥ ಆಗ್ಬಿಡುತ್ತೆ. ಎಲ್ಲೂ ಮಿಸ್ಟೇಕ್ಗಳೇ ನಡೆಯೋದಿಲ್ಲ. ಎಲ್ಲಿ ಆತ್ಮದ ಸ್ಮೃತಿ ಇರುತ್ತೆ, ಬಾಬಾ ಸ್ಮೃತಿ ಇರುತ್ತೆ, ನಿಮಿತ್ತ ಇರುತ್ತೆ, ನನ್ನ ಆತ್ಮ ರಾಜ್ಯ ಸ್ವರಾಜ್ಯಾಧಿಕಾರಿ ಸ್ಥಿತಿ ಇರುತ್ತೆ, ಅಲ್ಲಿ ಏನಾಗ್ತಿರುತ್ತೆ? ತೀವ್ರ ಪುರುಷಾರ್ಥನೇ ಆಗ್ತಿರುತ್ತೆ. ಅಲ್ಲಿ ಯಥಾರ್ಥ ಪುರುಷಾರ್ಥಿನೂ ನಾವು ಆಗಿರ್ತೀವಿ. ಆಗ ಅದೇ ತೀವ್ರ ಪುರುಷಾರ್ಥ. ಎಲ್ಲದಕ್ಕೂ ಬಿಂದು ಇಡ್ತಾ ಹೋಗ್ತಿರ್ತೀವಿ.
ಯಾಕೆ ಏನು ವಿಸ್ತಾರದಲ್ಲಿ ಬರೋದಿಲ್ಲ, ಕ್ವಶನ್ ಮಾರ್ಕ್ ಕ್ವಶನ್ಗಳಲ್ಲಿ ಬರೋದಿಲ್ಲ, ಚಿಂತೆ ಯಾವುದು ಏನು ಇರೋದಿಲ್ಲ, ಎಲ್ಲದಕ್ಕೂ ಬಿಂದು ಇಟ್ಕೊಂಡು ಹೋಗ್ತಾ ಇರ್ತೀವಿ. ತೀವ್ರ ಪುರುಷಾರ್ಥಿ ಲಕ್ಷಣನೇ ಬಿಂದು ಇಡುವಂಥದ್ದು. ಆತ್ಮ ಬಿಂದು, ಬಾಬಾ ಬಿಂದು, ಡ್ರಾಮಾ ಬಿಂದು. ಡ್ರಾಮಾದಲ್ಲಿ ನಡೆಯುವಂಥ ಪ್ರತಿಯೊಂದು ದೃಶ್ಯ, ಸನ್ನಿವೇಶ ಏನೇ ಇದ್ರು ಪ್ರತಿಯೊಂದು ವಿಷಯಕ್ಕೂ ಅಲ್ಲಿ ಬಿಂದು ಫುಲ್ ಸ್ಟಾಪ್ ಇಟ್ಟು ಹೋಗ್ತೀವಿ. ಅವರೇ ತೀವ್ರ ಪುರುಷಾರ್ಥಿಗಳು. ಯಾಕೆ ಏನು ಅಂತಲ್ಲೇ ಕೂತ್ಕೊಳ್ಳೋದಿಲ್ಲ, ಫುಲ್ ಸ್ಟಾಪ್ ಇಟ್ಟು ಹೋಗ್ತಾ ಇರ್ಬೇಕಷ್ಟೇ ಪುರುಷಾರ್ಥವನ್ನ ಮಾಡ್ಕೊಳ್ತಾ. ಇದು ತೀವ್ರ ಪುರುಷಾರ್ಥ ಅಂತಲೂ ಸಹ ಬಾಬಾ ಹೇಳ್ತಾರೆ. ಪುರುಷಾರ್ಥಿ ಒಂದು ಸರಿ ಮಾಡಿದ ತಪ್ಪು ಮತ್ತೆ ಮತ್ತೆ ಮಾಡ್ತಾ ಹೋಗೋದಿಲ್ಲ. ಯಥಾರ್ಥವಾದ ಪುರುಷಾರ್ಥಿ, ಯಥಾರ್ಥವಾದ ಪುರುಷಾರ್ಥ ಅಂದ್ರೇನೆ ಇದು. ತಪ್ಪುಗಳನ್ನ ಮಾಡಿ ನಾನು ಇನ್ನೂ ಪುರುಷಾರ್ಥ ಮಾಡ್ತಾ ಇದ್ದೀನಿ, ಇನ್ನೂ ನಾನು ಸಂಪನ್ನ ಆಗಿಲ್ಲ, ಇನ್ನೂ ಸಂಪೂರ್ಣ ಆಗಿಲ್ಲ ಅಂತ ಆ ತಪ್ಪನ್ನ ಮುಚ್ಚಿಡೋದಕ್ಕೆ, ಮಿಸ್ಟೇಕನ್ನ ಮುಚ್ಚಿಡೋದಕ್ಕೆ ಪುರುಷಾರ್ಥ ಅನ್ನೋ ಪದವನ್ನ ಬಳಸಬೇಡಿ ಅಂತ ಬಾಬಾ ತಿಳಿಸ್ತಿದ್ದಾರೆ. ಯಥಾರ್ಥವಾದ ಪುರುಷಾರ್ಥಿಯಾಗಿರಬೇಕು. ನಿಮ್ಮ ಸ್ವಭಾವ, ಸ್ವಭಾವ ಅಂದ್ರೆ ಏನು? ಆತ್ಮಿಕ ಭಾವ. ಸ್ವ ಅಂದ್ರೆ ಆತ್ಮ ಅಲ್ವಾ? ಆತ್ಮಿಕ ಭಾವ ಇರಬೇಕು. ಆ ಸ್ವಭಾವನೂ ಕೂಡ ಸ್ವಾಭಾವಿಕವಾಗಿರಬೇಕು. ಆತ್ಮಿಕ ಭಾವ ಹೇಗಿರಬೇಕು? ಸ್ವಾಭಾವಿಕವಾಗಿರಬೇಕು. ಅದೂ ಸಹ ಅತಿ ಸಹಜವಾಗಿರಬೇಕು. ಆಗ್ಲೇ ಅದು ಪುರುಷಾರ್ಥ ಅಂತ ಹೇಳಕ್ಕಾಗತ್ತೆ. ನಾನು ಆತ್ಮ, ನಾನು ಸಾರಥಿ, ಈ ಶರೀರ ರಥ, ಈ ರಥವನ್ನು ನಡೆಸುವಂತಹ ಸಾರಥಿ ನಾನು. ಆತ್ಮದ ಆತ್ಮಿಕ ಭಾವ, ನಾನು ಸದಾ ಆತ್ಮ ಅನ್ನೋ ಭಾವ ಸ್ವಾಭಾವಿಕವಾಗಿದೆ, ಸಹಜವಾಗಿದೆ ಅಂತಂದ್ರೆ ಪ್ರತಿ ಕರ್ಮೇಂದ್ರಿಯದ ಮೂಲಕ ನಾವು ಮಾಡಿಸ್ತಿರ್ತೀವಿ. ಅಲ್ಲಿ ಪುರುಷಾರ್ಥನೂ ಆಗ್ತಿರುತ್ತೆ, ತೀವ್ರ ಪುರುಷಾರ್ಥನೂ ಬೇಗ ಆ ಸ್ಟೇಜ್ಗೂ ನಾವು ಬರ್ತೀವಿ. ಪುರುಷಾರ್ಥ ಅಂದ್ರೇನೆ ಓಡ್ತಿದೀವಿ, ನಡೀತಿದೀವಿ, ಓಡ್ತಿದೀವಿ ಅಂತ. ಆದ್ರೆ ಈಗ ಏನಾಗ್ಬೇಕು? ಹಾರಬೇಕು ಅಂತ ಹೇಳ್ತಿದ್ದಾರೆ ಬಾಬಾ. ಅರ್ಥ ಆಯ್ತಲ್ಲ ಪುರುಷಾರ್ಥ ಅಂದ್ರೆ ಏನು ಅಂತ? ಇದು ಯಾವಾಗ ಇದೆಲ್ಲ ಈಸಿ ಆಗುತ್ತೆ ಅಂದ್ರೆ ಬಾಬಾ ಒಬ್ಬರನ್ನ ಆಧಾರವಾಗಿಟ್ಕೋಬೇಕು ನಾವು. ಬಾಬಾ ಒಬ್ಬರನ್ನ. ಅಲ್ಪಕಾಲಿಕ ಸಾಧನಗಳು ಏನೆಲ್ಲ ಇದಾವೆ, ಅಲ್ಪಕಾಲಿಕ ಆಧಾರಗಳ ಸಹಾಯ ತಗೊಳ್ತೀವಿ, ಅದನ್ನ ಜೊತೆಲೇ ಇಟ್ಕೊಂಡಿರ್ತೀವಿ, ಅವೆಲ್ಲ ಬಿಡಬೇಕು.
ಯಾವಾಗ ಅವೆಲ್ಲ ಬಿಡ್ತೀವಿ ಆಗ ತಂದೆಯ ಒಂದು ಆಧಾರ ಅನುಭವ ಆಗತ್ತೆ. ಹದ್ದಿನ ಒಂದು ಆಧಾರ ಇಟ್ಕೊಳ್ಬಾರ್ದು ಅಂತ ಹೇಳ್ತಿದ್ದಾರೆ. ಯಾವಾಗ ಬಾಬಾ ಒಬ್ಬರೇ ಇರ್ತಾರೆ, ಬಾಬಾ ಒಬ್ಬರೇ ಸ್ಮೃತಿ. ನೋಡಿ, ಈಗ ಆತ್ಮ ಅಂದಾಗ ಆತ್ಮಕ್ಕೆ ಎಲ್ಲನೂ ಸರ್ವಸ್ವ ಪ್ರಪಂಚ ಎಲ್ಲ ಬಾಬಾ ಅಲ್ವಾ, ಪರಮಾತ್ಮನೇ ಆಗಿದ್ದಾರೆ. ಅದಕ್ಕೆ ಅವರೊಬ್ಬರೇ ನೆನಪು ಬರ್ತಾರೆ. ಆತ್ಮ ಅಂದಾಗ ಪರಮಾತ್ಮನೇ ನೆನಪು ಬರ್ತಾರೆ. ಉಳಿದಿರೋ ಆತ್ಮಗಳೆಲ್ಲ ಸಹೋದರ ಆತ್ಮಗಳು ಅಲ್ವಾ, ಸ್ನೇಹಿ ಸಹಯೋಗಿ ಆತ್ಮಗಳು. ದೇಹ ಅಂತ ಬಂದಾಗ ದೇಹಧಾರಿಗಳ ಸ್ಮೃತಿ, ಅವುಗಳನ್ನ ಮತ್ತೆ ವಸ್ತುಗಳು, ಪದಾರ್ಥಗಳು, ವೈಭವ, ಸಂಪತ್ತು, ಸಾಧನಗಳು, ಪ್ರಕೃತಿ ಸಾಧನಗಳು ಇವೆಲ್ಲವೂ ಅಲ್ಪಕಾಲಿಕ. ದೇಹನು ಅಲ್ಪಕಾಲಿಕ ಅಂದ್ರೆ ವಿನಾಶಿ, ಅವು ವಿನಾಶಿ, ಅವುಗಳನ್ನ ಆಧಾರ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ ನಾವು. ಆದ್ರಿಂದ ಅವಿನಾಶಿ ತಂದೆ ಆಗಿರುವಂಥವರನ್ನ ಆಧಾರವಾಗಿ ಇಟ್ಕೊಳ್ಳೋದು ಮರ್ತೋಗ್ಬಿಡ್ತೀವಿ ನಾವು. ಬರೀ ದೇಹದ ಸ್ಮೃತಿಯಲ್ಲಿ ಇದ್ದಾಗ ಬರೀ ವ್ಯರ್ಥ ಇರುತ್ತೆ ಅಲ್ವಾ? ಮತ್ತೆ ವ್ಯರ್ಥವನ್ನೇ ಆಧಾರವಾಗಿ ಇಟ್ಕೊಂಡಿರ್ತೀವಿ. ಪ್ರತಿಯೊಂದು ವ್ಯರ್ಥನೇ, ದೇಹ ಅಂದ್ರೆ ವ್ಯರ್ಥ ಅಂದ್ರೆ ಅವೆಲ್ಲನೂ ವ್ಯರ್ಥನೇ ಆಗ್ಬಿಡುತ್ತಲ್ಲ. ಮತ್ತೆ ಬಾಬಾರವರನ್ನ ಆಧಾರವಾಗಿ ನಾವು ಇಟ್ಕೊಳ್ಳೋದೇ ಇಲ್ಲ. ಬಾಬಾರವರನ್ನ ನಾವು ಆಧಾರವಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ತಂದೆಯ ಒಂದು ಆಧಾರನೇ ಆಗಿದೆ ಛತ್ರಛಾಯೆ. ನಾವು ಸದಾ ಅವರನ್ನ ಆಧಾರವಾಗಿ ನಾವು ಇಟ್ಕೊಳ್ತೀವಿ ಅಂದ್ರೆ ಅವ್ರ ನೆನಪಿದೆ ಅಂತ ಅರ್ಥ. ಅವ್ರ ನೆನಪಿದೆ ಅಂದ್ರೆ ಅದೇ ನಮಗೆ ರಕ್ಷಣೆ, ಅದೇ ನಮಗೆ ಛತ್ರಛಾಯೆ ಆಗಿರುತ್ತೆ. ಯಾವುದ್ರಲ್ಲೂ ನಾವು ಮೋಸ ಹೋಗೋದಿಲ್ಲ, ಯಾವುದ್ರಲ್ಲೂ ನಾವು ಮೋಸ ಹೋಗೋದಿಲ್ಲ. ಯಾಕಂದ್ರೆ ಆಧಾರ ಯಾರನ್ನ ಇಟ್ಕೊಂಡಿದ್ದೀವಿ ನಾವು? ಬಾಬಾರವರನ್ನ ಇಟ್ಕೊಂಡಿದ್ದೀವಿ. ಅವಿನಾಶಿ ತಂದೆಯನ್ನ ನಾವು ಆಧಾರವಾಗಿ ಇಟ್ಕೊಂಡಿದ್ದೀವಿ. ಅವೆಲ್ಲ ಅಲ್ಪಕಾಲಿಕ ವಿನಾಶಿ ಆಗಿದೆ. ನಾವು ಅಲ್ಪಕಾಲಿಕವನ್ನ ಆಧಾರವಾಗಿ ಇಟ್ಕೊಂಡ್ವಿ, ಈ ದೇಹ, ದೇಹದ ಸಂಬಂಧಗಳು, ಪ್ರತಿಯೊಂದು ಇವುಗಳನ್ನ ಆಧಾರವಾಗಿ ಇಟ್ಕೊಂಡ್ವಿ ಅಂದ್ರೆ ಅವುಗಳನ್ನೇ ಸ್ಮೃತಿ ಮಾಡ್ತಿರ್ತೀವಿ, ಅವುಗಳನ್ನೇ ಆಧಾರವಾಗಿ ಇಟ್ಕೊಂಡಿರ್ತೀವಿ, ಅವುಗಳಲ್ಲೇನೆ ವೃದ್ಧಿ ಆಗ್ತಿರುತ್ತೆ. ಪರಮಾತ್ಮ ಎಲ್ಲಿ ಬರ್ತಾರಾಗ? ಪುರುಷಾರ್ಥ ಎಲ್ಲ ಆಗತ್ತೆ, ಮಿಸ್ಟೇಕ್ಗಳೇ ಆಗ್ತಿರುತ್ತಲ್ಲ ಅಲ್ಲಿ, ತೀವ್ರ ಪುರುಷಾರ್ಥಿನೂ ಆಗಕ್ಕಾಗೋದಿಲ್ಲ. ಎಲ್ಲಿ ಆತ್ಮಿಕ ಸ್ಮೃತಿ ಇರುತ್ತೆ, ಎಲ್ಲಿ ಬಾಬಾರವರ ಸ್ಮೃತಿ ಇರುತ್ತೆ?
ಅಲ್ಲಿ ಡ್ರಾಮಾ ಸ್ಮೃತಿನೂ ಇರುತ್ತೆ, ಎಲ್ಲದಕ್ಕೂ ಬಿಂದು ಇಡ್ತಿರ್ತೀವಿ, ಕರ್ಮಯೋಗಿ ಆಗಿರ್ತೀವಿ, ಸಹಜ ಸ್ಮೃತಿ ಇರುತ್ತೆ, ಸಹಜ ಸ್ಥಿತಿ ತಯಾರಾಗಿರುತ್ತೆ. ಎಲ್ಲ ಆತ್ಮಿಕ ಭಾವ ಅನ್ನೋದು ಸಹಜವಾಗಿ ಸ್ವಾಭಾವಿಕವಾಗಿ ಇರುತ್ತೆ. ಯಥಾರ್ಥವಾದ ಪುರುಷಾರ್ಥಿನೂ ಸಹ ನಾವು ಅವಾಗ ಆಗೋದಕ್ಕೆ ಸಾಧ್ಯ ಆಗತ್ತೆ. ಅರ್ಥ ಆಯ್ತಲ್ಲ? ನಾವು ದೇಹ ಅಂತ ಅಲ್ಪಕಾಲಿಕವಾಗಿ ದೇಹದ ವಸ್ತು ಸಂಬಂಧಗಳನ್ನು ಆಧಾರವಾಗಿ ಇಟ್ಕೊಳ್ಳೋದ್ರಿಂದ ಎಲ್ಲ ಮಿಸ್ಟೇಕುಗಳು ಪ್ರತಿಯೊಂದು ಸಹ ಅದರಲ್ಲಿ ನಾವು ಮೋಸ ಹೋಗ್ತಿದ್ದೀವಿ. ಅವೆಲ್ಲನೂ ಸಹ ನಮಗೇನಾಗ್ತಾ ಇದೆ, ಪುರುಷಾರ್ಥ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಮಿಸ್ಟೇಕ್ಗಳನ್ನು ಮಾಡೋದಕ್ಕೆ ಬಿಡ್ತಾ ಇದೆ. ಮಿಸ್ಟೇಕನ್ನು ಪುರುಷಾರ್ಥ ಅಂತ ಹೇಳೋದಿಲ್ಲ ಅಂತ ಹೇಳ್ತಿದ್ದಾರೆ ಬಾಬಾ. ತಪ್ಪುಗಳನ್ನ ಪುರುಷಾರ್ಥ ಅಂತ ಹೇಳೋದಿಲ್ಲ. ಅಲ್ಲಿ ತಪ್ಪು ಒಂದ್ಸರಿ ತಪ್ಪು ನಡೀತು, ನೆಕ್ಸ್ಟ್ ಹಂಗೇನೆ ನಾವು ಚೆಕ್ ಮಾಡಿ ಚೇಂಜ್ ಮಾಡಿಕೊಂಡು ನಾವು ಕರೆಕ್ಟಾಗಿ ನಾವು ಹೋಗ್ತಿದ್ದೀವಿ ಅಂದ್ರೆ ಅದನ್ನೇ ಪುರುಷಾರ್ಥ ಅಂತ ಹೇಳ್ತಾರೆ ಹೊರತು ತಪ್ಪು ಮಾಡೋದನ್ನ ಪುರುಷಾರ್ಥ ಅಂತ ಹೇಳೋದಿಲ್ಲ ಅಂತ ಹೇಳ್ತಿದ್ದಾರೆ ಬಾಬಾ. ನಾವು ಪ್ರತಿಯೊಂದಕ್ಕೂ ಪುರುಷಾರ್ಥ ಅನ್ನೋ ಪದವನ್ನ ನಾವು ಬಳಸೋದು ತಪ್ಪಾಗತ್ತೆ. ತಪ್ಪುಗಳನ್ನ ಮಾಡ್ತಾ ಪ್ರತಿಯೊಂದಕ್ಕೂ ನಾವು ಅದನ್ನ ಪುರುಷಾರ್ಥ ಅಂತ ಬಳಸೋದು ತಪ್ಪಾಗತ್ತೆ. ಪುರುಷಾರ್ಥದ ಅರ್ಥನೇ ಇದಾಗಿದೆ. ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ನಾನು ಯಥಾರ್ಥವಾದ ಸತ್ಯವಾದ ಪುರುಷಾರ್ಥಿ ನಾನಾಗಿದ್ದೀನ, ಪುರುಷಾರ್ಥವನ್ನ ನಾನು ಮಾಡ್ತಿದ್ದೀನ, ಯಥಾರ್ಥವಾದ ಪುರುಷಾರ್ಥವನ್ನ ನಾನು ಮಾಡ್ತಿದ್ದೀನ? ಬಾಬಾ ಹೇಳಿದ್ರು, ನೀವು ಆತ್ಮ ಏನ್ ಮಾಡಬೇಕು, ಕರ್ಮೇಂದ್ರಿಯಗಳ ಮೂಲಕ ಮಾಡಿಸ್ಬೇಕು. ಪುರುಷ ಅಂದ್ರೆ ಆತ್ಮ ಅಲ್ವಾ? ಆತ್ಮ ರಾಜನಾಗಿ ಯಜಮಾನಿಯಾಗಿ ಕರ್ಮೇಂದ್ರಿಯಗಳ ಮೂಲಕ ಮಾಡಿಸ್ಬೇಕು. ಮತ್ತೆ ಆತ್ಮ ಸಾರಥಿಯಾಗಿ ಈ ಶರೀರ ಅನ್ನೋ ರಥವನ್ನು ನಡೆಸ್ಬೇಕು. ಮತ್ತೆ ನಡೆಸ್ತಿದ್ದೀರಾ? ಅದೇ ಪುರುಷಾರ್ಥ. ನಡೆಸ್ತಿದ್ದೀರಾ? ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಇದನ್ನು ನಾವು ಮಾಡ್ತಿದ್ದೀವಾ ಅಂತ ನಾವು ಚೆಕ್ ಮಾಡ್ಕೊಳ್ಬೇಕು. ನಾನು ಯಥಾರ್ಥವಾದ ಪುರುಷಾರ್ಥಿ ಆಗಿದ್ದೀನ, ಮಾಡ್ತಿದ್ದೀನ, ಚೆಕ್ ಮಾಡ್ಕೋಬೇಕು. ಒಂದು ಸರಿ ಆಗಿದೆ ತಪ್ಪನ್ನು ನೆಕ್ಸ್ಟ್ ನಾನು ಮಾಡದೆ ಅದನ್ನು ಚೆಕ್ ಮಾಡಿಕೊಂಡು ಚೇಂಜ್ ಮಾಡಿಕೊಂಡು ಪುರುಷಾರ್ಥಿಯಾಗಿ ನಾನು ಮುಂದೆ ಹೋಗ್ತಿದ್ದೀನ, ಚೆಕ್ ಮಾಡ್ಕೊಳ್ಬೇಕು. ಇಲ್ಲ ಪದೇ ಪದೇ ತಪ್ಪುಗಳನ್ನು ಮಾಡಿ ನಾನು ಇನ್ನೂ ಪುರುಷಾರ್ಥ ಮಾಡ್ತಿದ್ದೀನಿ, ಅದಕ್ಕೆ ಈ ಥರ ಆಗ್ತಿದೆ, ಆ ಥರ ಆಗ್ತಿದೆ, ಈ ಥರ ಏನಾದರೂ ನಾನು ಯೋಚನೆ ಮಾಡ್ತಿದ್ದೀನ, ಚೆಕ್ ಮಾಡ್ಕೊಳ್ಬೇಕು. ಬಾಬಾ ಪುರುಷಾರ್ಥ, ಯಥಾರ್ಥ ಪುರುಷಾರ್ಥ, ಯಥಾರ್ಥ ಪುರುಷಾರ್ಥಿ ಅಂತ ಯಾರನ್ನಂತಾರೆ, ಯಾವುದಕ್ಕಂತಾರೆ ಅಂತ ಹೇಳಿದ್ದಾರೆ ಬಾಬಾ. ಮತ್ತೆ ನಾವು ಇದನ್ನ ಚೆಕ್ ಅಂಡ್ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ನಾವಿನ್ನೂ ಆತ್ಮ ಸಾರಥಿಯಾಗಿ ಶರೀರನ ರಥವನ್ನು ನಡೆಸ್ತಿಲ್ಲ. ಆತ್ಮ ಈ ಶರೀರದ ಕರ್ಮೇಂದ್ರಿಯಗಳ ಮೂಲಕ ಕೆಲಸ ಮಾಡಿಸ್ತಿಲ್ಲ, ಕರ್ಮಗಳನ್ನು ಮಾಡಿಸ್ತಿಲ್ಲ, ನಡೆಸ್ತಿಲ್ಲ ಅಂದಮೇಲೆ ನಾನು ಪುರುಷಾರ್ಥ ಮಾಡ್ತಿದ್ದೀನ? ನಮ್ಮನ್ನು ನಾವು ಪರಿಶೀಲನೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನೇನು ಮಾಡ್ತಿದ್ದೀವಿ ನಾವು? ಪುರುಷಾರ್ಥ ಅನ್ನೋ ಅರ್ಥನೇ ಬೇರೆ ಇದೆ. ನಾವು ತಪ್ಪುಗಳನ್ನ ಮಾಡೋ ಮುಚ್ಚಿಡೋದಕ್ಕೆ ನಾವು ಪುರುಷಾರ್ಥ ಅಂತಿದ್ದೀವಿ. ಆದ್ರೆ ಬಾಬಾ ಹೇಳ್ತಾರೆ, ಒಂದು ಸರಿ ನಡೆದಿವಿ ಇನ್ನೊಂದು ಸರಿ ನಡಿಬಾರ್ದು ಅಂತ. ಅದು ಪುರುಷಾರ್ಥ ಅಂತ. ಒಬ್ಬರನ್ನೇ ಆಧಾರವಾಗಿ ಇಟ್ಕೋಬೇಕು. ಇದೆಲ್ಲದಕ್ಕೂ ಆಧಾರ ಬಾಬಾ ಒಬ್ಬರನ್ನೇ ಆಧಾರವಾಗಿ ಇಟ್ಕೋಬೇಕು. ಆತ್ಮ ಅಂದ್ರೆ ಆತ್ಮಕ್ಕೆ ಎಲ್ಲನೂ ಪರಮಾತ್ಮನೇ ಆಗಿದ್ದಾರೆ. ಆಗ ಇದೆಲ್ಲ ಈಸಿ ಆಗತ್ತೆ. ಬಾಬಾರ ಒಬ್ಬರೇ ಅಂದ್ರೆ ಅವರೊಬ್ಬರಿಂದನೇ ಎಲ್ಲ ಸಿಗ್ತಿರುತ್ತೆ. ಮತ್ತೆ ದೇಹಧಾರಿಗಳು ಅಲ್ಪಕಾಲಿಕವಾದ ವಸ್ತು ಸಂಬಂಧ ಎಲ್ಲದನ್ನೂ ನಾವು ಆಧಾರ ಮಾಡ್ಕೊಳ್ತಿದೀವಿ ಅಂದ್ರೆ ಅದು ಅಲ್ಪಕಾಲಿಕದ ಸಿಗ್ತಿರುತ್ತೆ, ಜಾಸ್ತಿ ಅದೇ ನಾವು ಪಡ್ಕೊಳ್ತಿರ್ತೀವಿ. ಮತ್ತೆ ಇದು ಬಾಬಾರವ್ರ ನೆನಪೇ ಬರೋದಿಲ್ಲ ಅಲ್ಲ. ಒಬ್ಬರನ್ನೇ ಆಧಾರವಾಗಿ ನಾವಿಟ್ಕೋಬೇಕು. ಆಗ ಇವೆಲ್ಲನೂ ಸಹ ನಮಗೆ ಈಸಿ. ಅವರೊಬ್ಬರೇ ನೆನಪಿರ್ತಾರೆ, ಅವರಿಂದ ನಮಗೆ ಶಕ್ತಿ ಸಿಗ್ತಿರುತ್ತೆ. ಇದೆಲ್ಲನೂ ಸಹ ನಾವು ಪುರುಷಾರ್ಥಿ ಆಗೋದಕ್ಕೂ, ತೀವ್ರ ಪುರುಷಾರ್ಥಿ ಆಗೋದಕ್ಕೂ, ಯಥಾರ್ಥ ಪುರುಷಾರ್ಥಿ ಆಗೋದಕ್ಕೂ ಆಗ ಮಾತ್ರ ಸಾಧ್ಯ ಆಗತ್ತೆ. ಈಗ ಬಾಬಾ ದೂಸರ ನಾಕು, ಅವರೊಬ್ಬರು ಬಿಟ್ರೆ ಬೇರೆ ಯಾರು ಇಲ್ಲ. ನಿಮಿತ್ತ, ನಿರ್ಮಾಣ, ನಿಸ್ವಾರ್ಥ ವಾಗಿ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ ಪ್ರತಿಯೊಂದು ಕರ್ಮವನ್ನ. ಇವೆಲ್ಲ ಬರುತ್ತೆ, ಅರ್ಥ ಆಯ್ತಲ್ಲ? ಇದು ಯಾವಾಗ ತಿಳಿಸಿದ್ದಾರೆ ಇದು ಅಂತಂದ್ರೆ 1994ರಲ್ಲಿ ತಿಳಿಸಿರುವಂತಹ ಅವ್ಯಕ್ತ ಮಹಾವಾಕ್ಯ ಇದು. ಪುರುಷಾರ್ಥ ಅಂದ್ರೆ ಏನು ಅಂತ. ಮತ್ತೆ ನಾವು ಚೆಕ್ ಚೇಂಜ್ ಮಾಡ್ಕೊಳ್ಬೇಕು. ಯಾಕೆ ಅಂದ್ರೆ ಬಾಬಾರವರ ಜೊತೆ ನಮಗೆ ಸ್ನೇಹ ಇದೆ, ನಮಗೆ ಪ್ರೀತಿ ಇದೆ ಅಂದ್ರೆ ಅದಕ್ಕೆ ರಿಟರ್ನೇ ನಾವು ಪರಿವರ್ತನೆ ಮಾಡ್ಕೊಳ್ಳೋದು, ಚೆಕ್ ಚೇಂಜ್ ಮಾಡ್ಕೊಳ್ಳುವಂಥದ್ದು ಅಲ್ವಾ? ಬಾಬಾ ಏನ್ ತಿಳಿಸ್ತಾರೆ ಅದು ನನ್ನಲ್ಲಿ ಇಲ್ವಾ, ಮತ್ತೆ ನಾನು ಅದನ್ನ ನಾವು ತಂದ್ಕೋಬೇಕು, ನನ್ನಲ್ಲಿ ತುಂಬ್ಕೋಬೇಕು. ಏನಿಲ್ಲ ಅದನ್ನ ನಾನು ತುಂಬ್ಕೋಬೇಕು, ಧಾರಣೆ ಮಾಡ್ಕೋಬೇಕು. ಅದೇ ನಾವು ಅವ್ರ ಮೇಲೆ ಇರೋ ಪ್ರೀತಿ, ಅವ್ರ ಮೇಲೆ ಇರೋ ಸ್ನೇಹಕ್ಕೆ ಕೊಡೋ ರಿಟರ್ನ್.
ಈ ದೇಹ ಪ್ರತಿಯೊಂದು ವ್ಯರ್ಥ ಏನಿದೆ ಅದರಿಂದ ನೀವು ಅಮಾಯಕರಾಗ್ಬಿಡಿ ಅಂತ ಹೇಳ್ತಾರೆ ಬಾಬಾ. ಈ ವ್ಯರ್ಥ ಏನಿದೆ ಅದು ನಿಮಗೆ ವ್ಯರ್ಥ ಅಂದ್ರೆ ಏನು ಅಂತಾನೆ ಗೊತ್ತಿರಬಾರ್ದು. ಆ ರೀತಿಯ ಅಮಾಯಕರಾಗ್ಬಿಡಿ ನೀವು ಅಂತ ಹೇಳ್ತಾರೆ ಬಾಬಾ. ಯಾಕಂದ್ರೆ ಅದರಿಂದನೇ ಅಲ್ವಾ ಎಲ್ಲ ಸಮಾಪ್ತಿ ಆಗ್ಬಿಡುತ್ತೆ, ಅನುಭವನೂ ಆಗೋದಿಲ್ಲ, ಅನುಭವನೂ ಸಹ ಆಗೋದಿಲ್ಲ, ಸ್ವರೂಪರಾಗೋದಿಲ್ಲ. ಹೇಳ್ತೀವಿ, ಕೇಳ್ತೀವಿ, ಆದರೆ ಅದರಂತೆ ನಡ್ಕೊಳ್ಳೋದಿಲ್ಲ ನಾವು, ಆ ಸ್ವರೂಪದಲ್ಲಿ ತರೋದಿಲ್ಲ ನಾವು. ಜ್ಞಾನ ಸ್ವರೂಪರು, ಶಾಂತ ಸ್ವರೂಪರು, ಪ್ರೇಮ ಸ್ವರೂಪರು ಹೇಳ್ತಿರ್ತೀವಿ, ಕೇಳ್ತಿರ್ತೀವಿ, ಮತ್ತೆ ಆ ಸ್ವರೂಪದಲ್ಲಿ ನಾವು ಬರ್ತಿದ್ದೀವ? ಅದು ಅನುಭವ ನಮಗಾಗ್ತಿದೆಯಾ? ನಾವು ಅನುಭವ ಮಾಡಿಕೊಂಡು ನಮ್ಮಿಂದ ಇತರರಿಗೆ ಅನುಭವ ಆಗ್ತಿದೆಯಾ ಅಲ್ವಾ? ಇದೆಲ್ಲ ಯಾಕೆ ವ್ಯರ್ಥ? ವ್ಯರ್ಥ ವ್ಯರ್ಥನೇ ದೇಹಕ್ಕೆ ಸಂಬಂಧಪಟ್ಟಿರುವಂಥದ್ದು, ಅಲ್ಪಕಾಲಿಕ ವಿನಾಶಕ್ಕೆ ಸಂಬಂಧಪಟ್ಟಿರುವಂಥದ್ದು, ವಿನಾಶಿ ವಸ್ತು ಸಾಧನಗಳು ಸಂಬಂಧಗಳು ಎಲ್ಲದಕ್ಕೂ ಸಂಬಂಧಪಟ್ಟಿರುವಂಥದ್ದು. ಆಗ ಮಾತ್ರ ವ್ಯರ್ಥ ಸಮಾಪ್ತಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅವೆಲ್ಲವನ್ನ ಸಮಾಪ್ತಿ ಮಾಡಿಕೊಂಡಾಗ, ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಂಡಾಗ ಏನಾಗತ್ತೆ? ಅನುಭೂತಿನೂ ಆಗತ್ತೆ, ಸ್ವರೂಪರು ಸಹ ನಾವು ಆಗೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಧಾರಣೆನೂ ಸಹ ಆಗೋದಿಲ್ಲ. ದಿವ್ಯತೆಯ ಅನುಭವ ಆಗತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಯಾವಾಗ ವ್ಯರ್ಥವನ್ನ ನೀವು ಕಡಿಮೆ ಮಾಡ್ತೀರಾ, ಸಮಾಪ್ತಿ ಮಾಡ್ಕೊಳ್ತೀರಾ, ವ್ಯರ್ಥದಿಂದ ನೀವು ಅಮಾಯಕರಾಗೋಗ್ತೀರಾ. ವ್ಯರ್ಥ ಅಂದ್ರೆ ಏನು ಗೊತ್ತಿಲ್ಲ ಅನ್ನೋದ ಆ ಸ್ಥಿತಿ ಬರುತ್ತೆ ನೋಡಿ. ಆಗ ದಿವ್ಯತೆಯ ಒಂದು ಅನುಭವ ನಿಮಗಾಗತ್ತೆ. ಅರ್ಥ ಆಯ್ತಲ್ಲ? ಅದರಿಂದ ಬಾಬಾ ನಮ್ಗೆ ಏನ್ ತಿಳಿಸ್ತಾರೆ, ಯಾಕಂದ್ರೆ ಸಮಯ ಕಡಿಮೆ ಇದೆ. ಬಾಬಾ ಮೊನ್ನೆ ಸಾಕಾರವಾಣಿಯಲ್ಲಿ ತಿಳಿಸಿದ್ರಲ್ವಾ, ಈಗ ಶರೀರ ಬಿಟ್ಟರೂ ಕೂಡ ಏನ್ ಪದವಿ ತಗೊಳ್ತೀರಾ ನಿಮಗ್ ಗೊತ್ತಾ ಕೇಳಿದ್ರಲ್ವಾ. ಇವಾಗ ಶರೀರ ಬಿಟ್ಟರೂ ಕೂಡ 2-3 ವರ್ಷ ಇದೆ ಅಂದ್ರೆ ಇನ್ನು ಶರೀರ ಬಿಟ್ಟರು ಕೂಡ ಮಕ್ಕಳು ಏನ್ ಪುರುಷಾರ್ಥ ಮಾಡ್ತಾರೆ ಅದನ್ನು ಹೇಳಿದ್ರಲ್ವಾ. ಇರೋದು 2-3 ವರ್ಷ ಅಂತಂತ ಸೂಚನೆನೇ ಕೊಟ್ಟಿದ್ದಾರಲ್ಲ ಬಾಬಾ. ಮತ್ತೆ ಏನ್ ಸಮಯ ಇದೆ? ಏನಿದ್ರು ಕೂಡ ಇನ್ನ ತೀವ್ರ ಪುರುಷಾರ್ಥಿಯಾಗಿ ಹಾರ್ತಾ ನಾವು ಬಾಬಾರವರ ಸಮಾನವಾಗಿ ಆಗ್ಬೇಕಾಗತ್ತೆ. ನಂಬರ್ ವಾರ್ ನಂಬರ್ವಾರ್ ಸಂಪನ್ನ ಸಂಪೂರ್ಣತೆ ಪ್ರತಿಯೊಂದು ಆತ್ಮಕ್ಕೂ ಇದೆ. ಅದನ್ನು ನಾವು ತಲುಪಬೇಕಾಗತ್ತೆ. ಅಚ್ಚ, ಓಂ ಶಾಂತಿ.